ನಮಸ್ಕಾರ ವೀಕ್ಷಕರೇ, ಜಿಲ್ಲಾ ಪಂಚಾಯಿತಿ ಚುನಾವಣೆಯ ಆಕಾಂಕ್ಷಿಗಳ ವಿವರವನ್ನು ನಾವು ನೋಡ್ತಾ ಇದ್ವಿ. ಯಲಹಂಕ ವಿಧಾನಸಭಾ ಕ್ಷೇತ್ರದಲ್ಲಿ, ನಮ್ಮ ಭಾಗದಲ್ಲಿ ಯಲಹಂಕ ವಿಧಾನಸಭಾ ಕ್ಷೇತ್ರದ ಸೊನ್ನೇನಹಳ್ಳಿ ಜಿಲ್ಲಾ ಪಂಚಾಯಿತಿಗೆ ಯಾರೆಲ್ಲ ಆಕಾಂಕ್ಷಿಗಳಿದ್ದಾರೆ ಅನ್ನೋದನ್ನು ನೋಡೋದಾದರೆ, ಮೊದಲಿಗೆ ಸೊನ್ನೇನಹಳ್ಳಿ ಜಿಲ್ಲಾ ಪಂಚಾಯಿತಿಯಲ್ಲಿ ಸೊನ್ನೇನಹಳ್ಳಿ ಗ್ರಾಮ ಪಂಚಾಯಿತಿ, ರಾಜನಕುಂಟೆ ಗ್ರಾಮ ಪಂಚಾಯಿತಿ, ಶಿವಕೋಟೆ ಗ್ರಾಮ ಪಂಚಾಯಿತಿ ಮತ್ತು ಅರಕೆರೆ ಗ್ರಾಮ ಪಂಚಾಯಿತಿಗಳು ಸೇರ್ಪಡೆ ಆಗ್ತದೆ. 4 ಪಂಚಾಯಿತಿಗಳು ಸೇರಿ ಒಂದು ಜಿಲ್ಲಾ ಪಂಚಾಯಿತಿ ಆಗುತ್ತೆ. ಈ ಜಿಲ್ಲಾ ಪಂಚಾಯತಿ ವ್ಯಾಪ್ತಿಯಲ್ಲಿ ಸಾಮಾನ್ಯ ಮೀಸಲಾತಿ ಬಂದರೆ ಯಾರೆಲ್ಲ ಆಕಾಂಕ್ಷಿಗಳಿದ್ದಾರೆ ಅನ್ನೋದನ್ನು ನೋಡೋದಾದರೆ, ಈ ಹಿಂದೆ ಇಲ್ಲಿ ಚೊಕ್ಕನಹಳ್ಳಿ ವೆಂಕಟೇಶ್ ಅವರು ಜಿಲ್ಲಾ ಪಂಚಾಯತಿ ಸದಸ್ಯರಾಗಿದ್ದರು, ಕಾಂಗ್ರೆಸ್ಸಿಂದ ಗೆದ್ದಿದ್ರು. ಒಂದಷ್ಟು ಒಳ್ಳೆಯ ಮನುಷ್ಯ, ಜೊತೆಗೆ ಕಾಂಗ್ರೆಸ್ಸಲ್ಲಿ ಗೆದ್ದು ಬಿಟ್ಟು ಎಲ್ಲರ ಜೊತೆ ಚೆನ್ನಾಗಿದ್ದರು ಅವರು. ಶಾಸಕರ ಜೊತೆನೂ ಚೆನ್ನಾಗಿದ್ದರು, BJPಯವ್ರ ಜೊತೆನೂ ಚೆನ್ನಾಗಿದ್ದರು, ಸ್ನೇಹ ಜೀವಿ ಅಂತಲೇ ಹೇಳ್ಬೋದು. ಕಾಂಗ್ರೆಸ್ನಲ್ಲಿ ಇದ್ಕೊಂಡೇ BJP JDS ಎನ್ನದೇ ಪಕ್ಷಾತೀತವಾಗಿ ಕೆಲಸವನ್ನು ಮಾಡಿದ್ರು. ಕೊನೆಗೆ BJPಯ ಬಾಗಿಲನ್ನು ತಟ್ಟಿ BJP ಮನೆ ಗೃಹ ಪ್ರವೇಶ ಮಾಡಿ ಸದ್ಯಕ್ಕೆ BJPಯಲ್ಲೇ ಸಂಸಾರವನ್ನು ಮಾಡ್ತಾ ಇದ್ದಾರೆ. ಏನೋ BBMP ticket ಆಕಾಂಕ್ಷೆ ಅಂತೆ ಕೊಟ್ಟರು ಕೊಡ್ಬೋದೇನೋ ಟಿಕೆಟು. ಒಟ್ಟಿನಲ್ಲಿ ಸದ್ಯಕ್ಕೆ BJPಯಲ್ಲಿ ಗುರುತಿಸ್ಕೊಂಡಿದ್ದಾರೆ. ಈ ಬಾರಿ ಚೊಕ್ಕನಹಳ್ಳಿ ವೆಂಕಟೇಶ್ ಹಿಂದೆ ಆಗಿದ್ದರು. ಈ ಬಾರಿ ಜನರಲ್ ಬಂದರೆ ಇಲ್ಲಿ ಯಾರೆಲ್ಲ ಆಕಾಂಕ್ಷಿಗಳು ಇದ್ದಾರೆ ಅನ್ನೋದನ್ನು ನೋಡೋದಾದರೆ, ಮೊದಲಿಗೆ ಕಾಂಗ್ರೆಸ್ಸಿಂದ ಅದ್ದೆ ಮಂಜುನಾಥ್ ಅವರು ಇಲ್ಲಿ ಟ್ರೈ ಮಾಡ್ಬೋದು. ಒಂದಷ್ಟು ಶ್ರಮಜೀವಿ ಸಾಹಿತಿಗಳು, ಪತ್ರಕರ್ತರು, ಸಾಮಾಜಿಕ ಕಳಕಳಿಯನ್ನು ಹೊಂದಿರತಕ್ಕಂಥವ್ರು. ಇವರು ಕೂಡ ಎಲ್ಲರ ಜೊತೆನೂ ಚೆನ್ನಾಗಿದ್ದಾರೆ. BJPಯಲ್ಲೂ ಆಪ್ತ ಸ್ನೇಹಿತರಿದ್ದಾರೆ, ಶಾಸಕರ ಜೊತೆನೂ ಚೆನ್ನಾಗಿದ್ದಾರೆ, ಕಾಂಗ್ರೆಸ್ ನಾಯಕರುಗಳ ಜೊತೆನೂ ಚೆನ್ನಾಗಿದ್ದಾರೆ. ಸೊ ಇವರು ಕೂಡ ಸ್ನೇಹಜೀವಿ. ಸದ್ಯಕ್ಕೆ ಕಾಂಗ್ರೆಸ್ನಲ್ಲೇ ಗುರುತಿಸ್ಕೊಂಡಿದ್ದಾರೆ. ಪ್ರಾಮಾಣಿಕವಾಗಿ ಒಂದಷ್ಟು ಕೆಲಸಗಳನ್ನು ಮಾಡ್ಕೊಂಡು ಬಂದಿದ್ದಾರೆ. ಈ ಬಾರಿ ಸಾಮಾನ್ಯ ಮೀಸಲಾತಿ ಬಂದರೆ ಅದ್ದೆ ಮಂಜುನಾಥ್ ಸ್ಪರ್ಧೆ ಮಾಡುವ ನಿರೀಕ್ಷೆ ಇದೆ. ಸ್ಪರ್ಧೆ ಮಾಡಲೇಬೇಕನ್ನೋ ಲೆಕ್ಕಾಚಾರದಲ್ಲಿ ಹಲವಾರು ವರ್ಷಗಳ ಹಿಂದೆ ಸಿದ್ಧತೆ ಮಾಡಿಕೊಂಡು ಇದ್ದಾರೆ. ಬಟ್ ಚುನಾವಣೆ ಆಗಿಲ್ಲ ಅಷ್ಟೆ. ಇನ್ನು ನಾಗರಾಜ್ ಗೌಡರು ಈ ಹಿಂದೆ ತಾಲೂಕ್ ಪಂಚಾಯಿತಿ ಸದಸ್ಯರಾಗಿದ್ದರು ಚೊಕ್ಕನಹಳ್ಳಿ ವೆಂಕಟೇಶ್ ಅವ್ರ ಜೊತೆಗೆ. ಈ ಬಾರಿ ಜಿಲ್ಲಾ ಪಂಚಾಯತಿಗೆ ಅವಕಾಶ ಸಿಕ್ಕರೆ ನೋಡೋಣ, ಒಂದು ಟ್ರೈ ಮಾಡೋಣ ಅಂತ ಲೆಕ್ಕಾಚಾರದಲ್ಲಿದ್ದಾರೆ. ಏಕೆಂದರೆ ಒಂದಷ್ಟು ದೊಡ್ಡ ಕುಟುಂಬ, ಒಂದಷ್ಟು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿ ಗುರುತಿಸ್ಕೊಂಡಿರ್ತಕ್ಕಂಥವ್ರು, ಒಂದಷ್ಟು ಹಿಡಿತಾ ಇದೆ. ಒಕ್ಕಲಿಗ ಕಮ್ಯುನಿಟಿಯವರಾಗಿರೋದ್ರಿಂದ ಒಂದಷ್ಟು ಮತಗಳನ್ನು ತಗೋಬೋದು. ನಾನು ಯಾಕೆ ಟ್ರೈ ಮಾಡಬಾರ್ದು ಅನ್ನೋ ಲೆಕ್ಕಾಚಾರದಲ್ಲಿ ಪ್ರಯತ್ನ ಪಡೋಣ, ಒಂದು ಮೀಸಲಾತಿ ಬಂದರೆ ನಾನು ಕೂಡ ಆಕಾಂಕ್ಷಿ, ಈ ಬಾರಿ ಸ್ಪರ್ಧೆ ಮಾಡ್ತೀನಿ ಅನ್ನೋ ಲೆಕ್ಕಾಚಾರದಲ್ಲಿ ನಾಗರಾಜ್ ಗೌಡರು ಇರ್ತಕ್ಕಂಥದ್ದು, ಅರಕೆರೆ ನಾಗರಾಜ್ ಗೌಡರು. ಇನ್ನು ಸಂತೋಷ್ BCMA ಅಥವಾ ಜನರಲ್ ಎರಡು ಬಂದರೂ ಸ್ಪರ್ಧೆ ಮಾಡ್ತೀನಿ ಅನ್ನೋ ಲೆಕ್ಕಾಚಾರದಲ್ಲಿ ಇದ್ದಾರೆ. ಯಾರಪ್ಪ ಸಂತೋಷ್ ಅಂದರೆ ತಾಲೂಕ್ ಪಂಚಾಯಿತಿ ಸದಸ್ಯರಾಗಿರ್ತಕ್ಕಂಥ ನಾರಾಯಣಪ್ಪ ಅವರ ಮಗ ಸಂತೋಷ್ ಅವರು. ಈ ಬಾರಿ ಜಿಲ್ಲಾ ಪಂಚಾಯಿತಿಗೆ ಅವಕಾಶ ಸಿಕ್ಕರೆ ಸಾಮಾನ್ಯ ಮೀಸಲಾತಿ ಬಂದರೂ ಅಖಾಡದಲ್ಲಿ ಇರ್ತೀನಿ, ಅಥವಾ ಹಿಂದುಳಿದ ಏನು BCMA ಬಂದರೂ ಕೂಡ ಅಖಾಡದಲ್ಲಿ ಇರ್ತೀನಿ ಅನ್ನೋ ಲೆಕ್ಕಾಚಾರದಲ್ಲಿ ಇದ್ದಾರೆ. ಒಂದಷ್ಟು ಮತ ಬ್ಯಾಂಕ್ ಇದೆ. ವಾಣಿಶ್ರೀ ವಿಶ್ವನಾಥ್ ಅವರಿಗೆ ಬಹಳ ದೊಡ್ಡ ಮಟ್ಟದಲ್ಲಿ ಟಕ್ಕರ್ ಕೊಟ್ಟಿರ್ತಕ್ಕಂಥ ಕುಟುಂಬ ನಾರಾಯಣಪ್ಪ ಕುಟುಂಬ. ಹಾಗಾಗಿ ಸಂತೋಷ್ ಕೂಡ ಅಖಾಡದಲ್ಲಿ ಪ್ರಬಲವಾಗಿದ್ದಾರೆ. ಎರಡು ಮೀಸಲಾತಿ, BCMA ಬಂದರೂ ಸ್ಪರ್ಧೆ ಮಾಡ್ತಾರೆ, ಜನರಲ್ ಬಂದರೂ ಸ್ಪರ್ಧೆ ಮಾಡ್ತಾರೆ. ಇನ್ನು BJP ವಿಷಯಕ್ಕೆ ಬರೋದಾದರೆ ದಿಬ್ಬೂರ್ ಜಯಣ್ಣ ಅವರು ಸ್ಪರ್ಧೆ ಮಾಡಬೇಕು ಅಂತ ಕನಸುಗಳನ್ನು ಕಟ್ಕೊಂಡಿರ್ತಕ್ಕಂಥವ್ರು. ಸೊನ್ನೆನಹಳ್ಳಿ ಭಾಗದಲ್ಲಿ ಅವಕಾಶ ಸಿಕ್ಕೇ ಸಿಗುತ್ತೆ ಅಂತ ಸತತ 4 ವರ್ಷದಿಂದ ಚುನಾವಣೆ ಆಗಿಲ್ಲ, 4 ವರ್ಷದಿಂದನೂ ಕೂಡ ಸೊನ್ನೆನಹಳ್ಳಿ ಮೇಲೆ ಕಣ್ಣಿಟ್ಟಿದ್ದಾರೆ. ಸೊ ದೊಡ್ಡಬಳ್ಳಾಪುರದ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರು ಕೂಡ ಆಗಿದ್ದರು. ಡೈರಿಯಲ್ಲಿ ಅವಕಾಶ ಸಿಗಲಿಲ್ಲ ಅನಿಸುತ್ತೆ. ಈ ಬಾರಿ ಸ್ಪರ್ಧೆ ಮಾಡಲೇಬೇಕು, ಒಂದಷ್ಟು ಕಮ್ಯುನಿಟಿ ಬೇಸ್ ಜೊತೆಗೆ ಒಂದಷ್ಟು ಜನಪ್ರಿಯತೆ ಇರೋದ್ರಿಂದ ಈ ಬಾರಿ ಸ್ಪರ್ಧೆ ಮಾಡಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ದಿಬ್ಬೂರ್ ಜಯಣ್ಣವರು ಇರ್ತಕ್ಕಂಥದ್ದು. SR Vishwanath ಆಪ್ತ ವಲಯದಲ್ಲಿ ಗುರುತಿಸ್ಕೊಂಡಿದ್ದಾರೆ. ಟಿಕೆಟ್ ಸಿಗುತ್ತೆ ಅನ್ನೋ ಭರವಸೆಯಲ್ಲೇ ಇದ್ದಾರೆ. ನೋಡಬೇಕು, SR Vishwanath Jayanna ಅವ್ರ ಕೈ ಹಿಡಿತಾರ ಬಿಡ್ತಾರ ಕಾದು ನೋಡಬೇಕು. ಇನ್ನು ಕಡತನಮಲೆ ಸತೀಶ್ ಅವರು ಕೂಡ JDS ಅಲ್ಲಿ ಇದ್ರಿ ಹಿಂದೆ, ಈಗ BJPಗೆ ಬಂದು ಗುರುತಿಸ್ಕೊಂಡು BJPಯಲ್ಲಿ ಸಾಕಷ್ಟು ಹುದ್ದೆಗಳನ್ನು ಅನುಭವಿಸಿ ಒಕ್ಕಲಿಗರ ಸಂಘದ ಚುನಾವಣೆಗೆ ನಿಂತು ಸೋತಿದ್ರು. ಜೊತೆಗೆ ಅನೇಕ ಹುದ್ದೆಗಳನ್ನು ಕೂಡ ಕಡತನಮಲೆ ಸತೀಶ್ ಅವರು BJPಯಲ್ಲಿ ತೆಗೆದುಕೊಂಡಿರ್ತಕ್ಕಂಥದ್ದು. ಜವಾಬ್ದಾರಿತವಾಗಿ ಪಕ್ಷವನ್ನು ಕೂಡ ಸಂಘಟನೆ ಮಾಡ್ತಾ ಇರ್ತಕ್ಕಂಥದ್ದು. MP ಎಲೆಕ್ಷನಲ್ಲಿ, MLA ಎಲೆಕ್ಷನಲ್ಲಿ ಪ್ರಾಮಾಣಿಕವಾಗಿ ಪಕ್ಷದ ಪರವಾಗಿ ಕೆಲಸವನ್ನು ಮಾಡಿದ ಕೀರ್ತಿ ಕಡತನಮಲೆ ಸತೀಶ್ ಅವರಿಗೆ ಸೇರುತ್ತೆ. ಹಾಗಾಗಿ ಈ ಬಾರಿ ಸೊನ್ನೆನಹಳ್ಳಿ ಭಾಗದಲ್ಲಿ ಜಿಲ್ಲಾ ಪಂಚಾಯತಿಗೆ ನಿಲ್ಲಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ಈ ಹಿಂದಿನಿಂದಲೂ ಕೂಡ ಆಸೆ ಇತ್ತು, ಚುನಾವಣೆ ಆಗಿರಲಿಲ್ಲ ಅಷ್ಟೇ. ಹಾಗಾಗಿ ಈ ಬಾರಿ ಚುನಾವಣೆ ಆದರೆ ಮೀಸಲಾತಿ ಬಂದರೆ ಸೊನ್ನೆನಹಳ್ಳಿ ಜಿಲ್ಲಾ ಪಂಚಾಯಿತಿ ಅಖಾಡಕ್ಕೆ ಇಳಿಯುವ ಲಕ್ಷಣಗಳಿವೆ. ಆದರೆ ಕಮಲ ಟಿಕೆಟ್ ಕೊಡುತ್ತೋ ಇಲ್ವೋ ಕಾದು ನೋಡಬೇಕು. ಇಬ್ಬರ ನಡುವೆ BJPಯಲ್ಲಿ ಇಬ್ಬರ ನಡುವೆ ಬಹಳ ದೊಡ್ಡ ಪೈಪೋಟಿ ಇರ್ತಕ್ಕಂಥದ್ದು ಟಿಕೆಟ್ಗೋಸ್ಕರ. ದಿಬ್ಬೂರ್ ಜಯಣ್ಣ ವರ್ಸಸ್ ಕಡತನಮಲೆ ಸತೀಶ್, ಈ ಇಬ್ಬರಲ್ಲಿ ಯಾರಿಗೆ ಟಿಕೆಟ್ ಕೊಡ್ತಾರೆ ಅನ್ನೋದೇ ಒಂದು ಯಕ್ಷ ಪ್ರಶ್ನೆ. ಯಾಕೆಂದರೆ ದಿಬ್ಬೂರ್ ಜಯಣ್ಣ SR Vishwanath ಅವರ ಆಪ್ತ ವಲಯದಲ್ಲಿ ಗುರುತಿಸ್ಕೊಂಡು ಜೊತೆಗೆ BJPಯಲ್ಲೂ ಕೂಡ ಒಂದಷ್ಟು ಪ್ರಾಮಾಣಿಕ ವ್ಯಕ್ತಿಯಾಗಿ ಕೆಲಸವನ್ನು ಮಾಡಿರ್ತಕ್ಕಂಥದ್ದು. ಒಂದಷ್ಟು MP ಚುನಾವಣೆಯಲ್ಲಿ ವಿರೋಧ ಮಾಡಿದ್ರೂ ಕೂಡ ಸದ್ಯಕ್ಕೆ BJPಯಲ್ಲಿ ಗುರುತಿಸ್ಕೊಂಡಿರ್ತಕ್ಕಂಥದ್ದು. ಸತೀಶ್ ಅವರು ಕೂಡ BJPಯಲ್ಲಿ ಪ್ರಾಮಾಣಿಕವಾಗಿ ಕೆಲಸವನ್ನು ಮಾಡ್ಕೊಂಡು ಬಂದಿದ್ದಾರೆ. ಒಂದಷ್ಟು ಏರಿಳಿತಗಳು ಕೂಡ ಆಗಿದ್ದಾವೆ, ಇರಲಿ. ಆದರೂ ಕೂಡ ಇಬ್ಬರೂ BJPಗೇ ಆಗಿರೋದ್ರಿಂದ ಈ ಬಾರಿ ಈ ಇಬ್ಬರಲ್ಲಿ ಯಾರಿಗೆ ಟಿಕೆಟ್ ಕೊಡ್ತಾರೆ, BJP ಯಾರಿಗೆ ಟಿಕೆಟ್ ಕೊಡುತ್ತೆ, SR Vishwanath ಅವರು ಜಯಣ್ಣ ವರ್ಸಸ್ ಸತೀಶ್ ನಡುವೆ ಯಾರಿಗೆ ಟಿಕೆಟ್ ಕೊಡ್ತಾರೆ ಕಾದು ನೋಡಬೇಕು. ಬಟ್ ಇಬ್ಬರ ಮನಸ್ಸಲ್ಲೂ ಸಿಕ್ಕಾಪಟ್ಟೆ ಆಸೆ ಇದೆ, ಈ ಬಾರಿ ಜಿಲ್ಲಾ ಪಂಚಾಯತಿಗೆ ನಿಂತುಕೊಳ್ಳಬೇಕು ಅಂತ ಎಲ್ಲ ಶಸ್ತ್ರಾಸ್ತ್ರಗಳನ್ನು ಸಿದ್ಧ ಮಾಡಿ ಇಟ್ಕೊಂಡಿದ್ದಾರೆ, ಆ ಕಾಡಕ್ಕೆ ಇಳಿಬೇಕು ಅಂತ. ಇನ್ನು BCMA ಬಂದರೆ ಆಗಲೇ ಹೇಳ್ದಂಗೆ ನಾರಾಯಣಪ್ಪ ಅವರ ಮಗ ಏನು ಸಂತೋಷ್ ಅವರ ಅಖಾಡಕ್ಕೆ ಇಳಿಬಹುದು ಕಾಂಗ್ರೆಸ್ಸಿಂದ. ಜೊತೆಗೆ BJPಯಿಂದ ರಮೇಶ್ ಅವರು, ಶಿವಕೋಟೆ ಮಾಜಿ ಅಧ್ಯಕ್ಷ ರಮೇಶ್ ಅಖಾಡಕ್ಕೆ ಇಳಿಯುವ ಚಾನ್ಸಸ್ ಇದೆ. ಇನ್ನು SC ಬಂದರೆ ಲಿಂಗನಹಳ್ಳಿ ವೆಂಕಟೇಶ್ ಅವರು ಅಖಾಡಕ್ಕೆ ಇಳಿಬೋದು. ಇದಿಷ್ಟು ಸೊನ್ನೇನಹಳ್ಳಿ ಜಿಲ್ಲಾ ಪಂಚಾಯಿತಿಯಲ್ಲಿ ಸದ್ಯಕ್ಕೆ ಜಿಲ್ಲಾ ಪಂಚಾಯತಿಗೆ ನಾನು ಸ್ಪರ್ಧೆ ಮಾಡಬೇಕು ಅನ್ನೋ ಲೆಕ್ಕಾಚಾರದಲ್ಲಿರ್ತಕ್ಕಂಥವ್ರು ಇನ್ನೂ ಸಾಕಷ್ಟು ಜನ ಹುಟ್ಟುಕೊಳ್ತಾರೆ. ಮೀಸಲಾತಿ ಬರೋದನ್ನು ಕೆಲವೊಂದಿಷ್ಟು ಜನ ಕಾಯ್ತಾ ಇದ್ದಾರೆ. ಮೀಸಲಾತಿ ಬಂದ ಮೇಲೆ ಘೋಷಣೆ ಮಾಡ್ಕೊಳ್ಳೋ ಅನ್ನೋ ಲೆಕ್ಕಾಚಾರದಲ್ಲಿ ಕೆಲವೊಂದಷ್ಟು ಜನ ಇದ್ದಾರೆ. ನೋಡಬೇಕು ಮುಂದಿನ ದಿನಗಳಲ್ಲಿ ಯಾರೆಲ್ಲ ಆಕಾಂಕ್ಷಿಗಳು ಹುಟ್ಟುಕೊಳ್ತಾರೆ. ಸದ್ಯಕ್ಕೆ ನಮ್ಮ ಭಾಗದಲ್ಲಿ ಸೊನ್ನೇನಹಳ್ಳಿ ಜಿಲ್ಲಾ ಪಂಚಾಯಿತಿಯಲ್ಲಿ ಇಷ್ಟು ಜನ ಆಕಾಂಕ್ಷಿಗಳಿದ್ದಾರೆ. ಯಾವ ಮೀಸಲಾತಿ ಬಂದರೆ ಯಾರೆಲ್ಲ ಸ್ಪರ್ಧೆ ಮಾಡ್ತಾರೆ ಅಂತಕ್ಕಂಥದ್ದು ಕಾದು ನೋಡಬೇಕು. ಸದ್ಯದಲ್ಲಿ ಎಲ್ಲ ರೀತಿಯಿಂದಲೂ ಆಕಾಂಕ್ಷಿಗಳು ಸಿದ್ಧತೆಗಳನ್ನು ಮಾಡ್ಕೊಳ್ತಾ ಇಲ್ಲ.